ನನ್ನ ಹೆಸರು ರಕ್ಷಿತಾ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ದಿನ ನಮ್ಮ ಶಾಲೆಯಲ್ಲಿ ಶಾಲಾ ಮಂತ್ರಿಮಂಡಲ ಚುನಾವಣಾ ಸಭೆಯನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಶಾಲೆಯಲ್ಲಿ ನಾನು ಮುಖ್ಯಮಂತ್ರಿ ಆಗಬೇಕೆಂದು ಬಯಸಿದ್ದೇನೆ. ಅದಕ್ಕಾಗಿ ಎಲ್ಲರೂ ನನಗೆ ವೋಟ್ ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ.
ಗೆದ್ದಾದ ಮೇಲೆ ಏನು ಪೋಸ್ಟ್ ಕೇಳ್ತಿದ್ಯವ?
ನಾನು ಮುಖ್ಯಮಂತ್ರಿ ಆದ ಮೇಲೆ ಬೆಳಗ್ಗೆ ಶಾಲೆಗೆ ಸರಿಯಾದ ಸಮಯದಲ್ಲಿ ಬಂದು ಶಾಲೆಯ ಸ್ವಚ್ಛತೆಯನ್ನು ನೋಡಿ, ಮಕ್ಕಳು ಏನೇನು ಕೆಲಸ ಮಾಡಬೇಕೆಂದು, ಯಾವ ಮಂತ್ರಿಗಳಿಗೆ ಏನೇನು ಕೆಲಸವನ್ನು ವಹಿಸಬೇಕು ಅದನ್ನು ವಹಿಸಿ ಶಾಲೆಯ ಕೊನೆಯವರೆಗೂ ಶಾಲೆಯನ್ನು ಚೆನ್ನಾಗಿಟ್ಟುಕೊಳ್ಳಲು ಬಯಸುತ್ತೇನೆ.
ನಮಸ್ಕಾರ, ನನ್ನ ಹೆಸರು ಬಿ ನಾಗರಾಜು ಅಂತೇಳಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುತ್ತೂರು, ಇಲ್ಲಿ ಬಡ್ತಿ ಮುಖ್ಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಿನ್ನೆ ದಿನ ನಮ್ಮ ಶಾಲೆಯಲ್ಲಿ ಶಾಲಾ ಮಂತ್ರಿಮಂಡಲದ ಚುನಾವಣೆಯನ್ನು ನಡೆಸಿ, ಚುನಾವಣೆಯ ಮೂಲಕ ಮಕ್ಕಳೇ ತಮ್ಮ ಏನು ನಾಯಕರನ್ನು ಆಯ್ಕೆ ಮಾಡಿಕೊಳ್ಳುವಂಥ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಲಾಗಿತ್ತು. ಮಕ್ಕಳಿಗೆ ಚುನಾವಣೆ ಬಗ್ಗೆ ಅರಿವನ್ನು ಮೂಡಿಸಲಾಯಿತು. ಪ್ರಜಾಪ್ರಭುತ್ವದಲ್ಲಿ ಮತದಾರರೇ ಅಂದರೆ ಪ್ರಜೆಗಳೇ ತಮ್ಮ ನಾಯಕರನ್ನು ಆಯ್ಕೆ ಮಾಡ್ಕೊಳ್ಳೋದು ಯಾವ ರೀತಿ ಅನ್ನೋದನ್ನ ಅವ್ರಿಗೆ ತೋರಿಸೋ ಮೂಲಕ ಅವರು ಕೂಡ ಇಲ್ಲಿ ಶಾಲೆಯಲ್ಲಿ ತಮ್ಮ ನಾಯಕರನ್ನು ತಾವೇ ಮತದಾನದ ಮೂಲಕ ಆಯ್ಕೆ ಮಾಡಿಕೊಂಡ್ರು. ಈ ಒಂದು ಪ್ರಕ್ರಿಯೆಯಲ್ಲಿ ಮುಖ್ಯಮಂತ್ರಿಯಾಗಿ ರಕ್ಷಿತಾ 52 ಮತಗಳನ್ನು ಪಡೆದು 8ನೇ ತರಗತಿ ವಿದ್ಯಾರ್ಥಿ. ಇವರು ಶಾಲಾ ಏನು ಮಂತ್ರಿಮಂಡಲ ಇದೆ ಇಲ್ಲಿ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದಾಳೆ. ಅದೇ ರೀತಿ ಉಪಮುಖ್ಯಮಂತ್ರಿಯಾಗಿ ಹೇಮಂತ್ ನಾಯಕ SM ಇವರು 29 ಮತಗಳನ್ನು ಪಡೆದು 8ನೇ ತರಗತಿ ವಿದ್ಯಾರ್ಥಿ ಈತ ಉಪಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿರ್ತಾನೆ. ಇದು ನಮಗೆ ಸಮಾಜ ವಿಜ್ಞಾನ ಪಾಠದಲ್ಲಿ ಏನು ರಾಜಕೀಯ ಒಂದು ಭಾಗ ಇದೆ, ಆ ಭಾಗದಲ್ಲಿ ಏನು ಮತದಾನ ಅಂದ್ರೇನು, ಪ್ರಜಾಪ್ರಭುತ್ವ ಅಂದ್ರೇನು, ಯಾಕೆ ಚುನಾವಣೆಯ ಮೂಲಕ ನಮ್ಮ ನಾಯಕರನ್ನು ಆಯ್ಕೆ ಮಾಡ್ಕೋಬೇಕು, ಇದಕ್ಕೆ ಯಾರೆಲ್ಲ ಸ್ಪರ್ಧೆ ಮಾಡ್ಬೋದು, ಮತ್ತು ಏನು ಈ ಚುನಾವಣೆಯಲ್ಲಿ ಗೆದ್ದ ನಂತರ ಏನೆಲ್ಲ ಕಾರ್ಯಗಳನ್ನ ಮಾಡ್ತೀವಿ, ಇದನ್ನೆಲ್ಲ ಪೂರ್ವಭಾವಿಯಾಗಿ ಇದು ಏನು ಚುನಾವಣೆ ಪ್ರಕ್ರಿಯೆ ಇದು ನಮ್ಮ ಶಾಲೆಯಲ್ಲಿ ಕಳೆದ ಒಂದು ವಾರಗಳಿಂದ ನಾಮಪತ್ರ ಸ್ವೀಕರಿಸೋದ್ರಿಂದ ಹಿಡಿದು ನಾಮಪತ್ರ ಸ್ವೀಕರಣ, ನಾಮಪತ್ರ ಹಿಂತೆಗೆತ, ನಾಮಪತ್ರ ಪರಿಶೀಲನೆ, ನಾಮಪತ್ರ ಸ್ವೀಕೃತ ಮಾಡ್ಕೊಳ್ಳೋದು, ಮತ್ತು ಮತದಾನದಲ್ಲಿ ಯಾರು ಅಭ್ಯರ್ಥಿಗಳು ಉಳ್ಕೊಂಡ್ರು, ಘೋಷಣೆ ಆದ ನಂತರ ಅವರ ಒಂದು ಬ್ಯಾಲೆಟ್ ಪೇಪರ್ನ ರಚನೆ ಮಾಡಿ ಅದ್ರ ಮೂಲಕ ಮಕ್ಕಳಿಗೆ ವೋಟ್ ಹಾಕೋ ಒಂದು ಕಾನ್ಸೆಪ್ಟನ್ನು ಕೂಡ ಅರಿವನ್ನು ಮೂಡಿಸಿ ಅತ್ಯುತ್ತಮವಾಗಿ ನಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ತಿನ ಚುನಾವಣೆಯನ್ನು ನಡೆಸಲಾಯಿತು. ಈ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕಿಯಾದ ಕುಮಾರಿ ಗಗನ ಅವರು ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ಪ್ರಕ್ರಿಯೆಗಳನ್ನ ಸುಲಲಿತವಾಗಿ ನಮ್ಮ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಏನು ಹಿರಿಯ ಶಿಕ್ಷಕರಿದ್ದಾರೆ, ಎಲ್ಲ ಸಹ ಶಿಕ್ಷಕರಿಂದ SDMs ಅವರ ಸಹಕಾರದಿಂದ ನಿನ್ನೆ ಕಾರ್ಯ ಕೈಗೊಂಡು ಇಂದು ಆ ಮುಂದುವರೆದ ಭಾಗವಾಗಿ ಪ್ರಾರ್ಥನಾ ವೇಳೆಯಲ್ಲಿ ಅವರಿಗೆ ಏನು ಪ್ರತಿಜ್ಞಾವಿಧಿ ಮತ್ತು ಅಥವಾ ಪ್ರಮಾಣ ವಚನ, ಈ ಪ್ರಮಾಣ ವಚನವನ್ನು ಬೋಧಿಸಿ ಅವರ ಕಾರ್ಯಗಳ ಅರಿವನ್ನು ಉಂಟು ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದವರು ಇದ್ದು.